ಅವನು ಎಂಥ ದೊಣೆ ನಾಯಕನಾಗಿರಲಿ, ಅವನು ಎಂಥ ದೊಡ್ಡ ಅವನು ಅವನು ಅಗ್ರಮನ್ನ ಮಾನ್ಯ, ಅವನು ಸ ದೊಡ್ಡ ಮನುಷ್ಯ ಆಗಿರಲಿ, ಹೆಸರು ಹೇಳಿ ತಾಯಿ ಅಂತೀನಿ ಹೆಣ್ಮಕ್ಳಿಗೆ. ಹೆಸರು ಹೇಳಿ ಮಾತನಾಡಿ. ಯಾರಾದರೂ ಒಬ್ಬರು ಬೆಕ್ಕಿಗೆ ಗಂಟೆ ಕಟ್ಟಬೇಕಲ್ಲ. ಕಾಸ್ಟಿಂಗ್ ಕೌಚ್ ಆಯ್ತಂತೆ, ಅದಾಯ್ತಂತೆ, ಇದಾಯ್ತು, ಎಲ್ಲಾಯಿತು, ಯಾರಿಗಾಯ್ತು, ಯಾಕಾಯಿತು, ಏನು ನಡೀತಾ ಇದೆ? ಇದು ಒಂದೇ ನಾಲ್ಕು ಬೆರಳುಗಳ ಚಿಟಿಕೆನ ಅಥವಾ ಎರಡು ಕೈನ ಚಪ್ಪಾಳೆನ? ಇದು ಮೊದಲು ನಿರ್ಧಾರ ಆಗಬೇಕು. ಆಮೇಲೆ ಇದಕ್ಕೆ ಉತ್ತರ ಸಿಗುತ್ತೆ. ಈಗ ನಮ್ಮ ಜೊತೆಲೂ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ, ಎಷ್ಟೋ ಸೆಟ್ಗಳಲ್ಲಿ ಕೆಲಸ ಮಾಡ್ತಾರೆ. ಈ ಥರದ್ದು ಕೇಳೇ ಇಲ್ಲಪ್ಪ, ಈ ಈ ಥರದ್ದು ನಮಗೆ ಕಾಣ ಸಿಗೋದೇ ಇಲ್ಲ. ಇದು ಯಾಕೆ ಅಲ್ಲಲ್ಲಿ ನಡೀತಾ ಇದೆ ಅಂತಂದರೆ, ಇವ್ರು ಯಾರೂ ನಿಜವಾಗ್ಲೂ ಸಿನಿಮಾದವರಲ್ಲ, ಇವರಿಗೆ ಕಲಾ ಸರಸ್ವತಿ ಬಗ್ಗೆ ಗೌರವ ಇರಲ್ಲ, ಇವರು ಇವರು ಸಿನಿಮಾದಲ್ಲಿ ಸಾಧನೆ ಮಾಡಬೇಕು ಅಂತ ಬಂದಿರಲ್ಲ, ಹಚ್ಚುವ ಮೇಕಪ್ ಬಗ್ಗೆ ಇವ್ರಿಗೆ ಗೌರವ ಇರಲ್ಲ, ಇವರು ಇವರು ಸಾಧನೆ ಏಣಿಲೂ ಇರಲ್ಲ, ಮೆಟ್ಲಲ್ಲೂ ಇರಲ್ಲ. ಇವರು ಈ ಥರದ್ದು ಏನೋ ಮಾಡಿ ತಾತ್ಕಾಲಿಕವಾಗಿ ಒಂದು ಹಣನೋ ಇನ್ನೇನೋ ಮಾಡಿಕೊಂಡು ಹಾಳಾಗಕ್ಕೆ, ಸರ್ವನಾಶ ಆಗೋಕ್ಕೆ ಬಂದಿರೋರು ಇರ್ತಾರೆ, ಗಂಡಸರಾಗಲಿ ಹೆಂಗಸರಾಗಲಿ. ನೀವು ಅವ್ರನ್ನ ಏನು ಕಾಪಾಡ್ತೀರ? ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.